ಸುದೀಪ್ ಮುಂದೆನೇ ಕ್ಯಾಕರಿಸಿ ಉಗಿದ ಸಂಗೀತಕ್ಕೆ ವಿನಯ್ ಅಂತಲೇ ಹೇಳ್ಬೋದು. ಹೌದು, ಅಷ್ಟು ಮಾಡಿದ್ದಲ್ಲದೆ ಸಂಗೀತ ಫೋಟೋ ಹಚ್ಚಿ ಸಂಗೀತ ತಲೆಬುಡನೆ ಹೊಡೆದಿದ್ದಾನೆ ವಿನಯ್ ಅಂತಲೂ ಕೂಡ ಹೇಳ್ಬೋದು. ಹೌದು, ಸಂಗೀತ ಎಷ್ಟು ನೆಗೆಟಿವ್ ಥಾಟ್ ಮೈಂಡೆಡ್ ಅಂತ ನೀವೇ ಬೇಕಾದ್ರೆ ಕೇಳಿ ನೋಡಿ ಸರ್. ಇಲ್ಲಿ ಒಬ್ಬರೇ ಒಬ್ಬರಾದರೂ ಸಂಗೀತ ಬಗ್ಗೆ ಪಾಸಿಟಿವ್ ಹೇಳ್ಬಿಟ್ರೆ ನಾನು ಈ ಕ್ಷಣಕ್ಕೆ ಬೇಕಾದ್ರೆ ಹಣ ನಂಗೆ ಮನೆಯಿಂದ ಕಳಿಸ್ಬಿಡಿ, ಹೋಗ್ಬಿಡ್ತೀನಿ ಆಚೆ ಅಂತಲೂ ಕೂಡ ನೇರವಾಗಿ ಸುದೀಪ್ ಹತ್ರ ಹೇಳ್ತಾರೆ ವಿನಯ್ ಅಂತಲೇ ಹೇಳ್ಬೋದು. ಸಂಗೀತ ಎಷ್ಟು ನೆಗೆಟಿವ್ ಮೈಂಡು ಅಂತಂದರೆ ತನ್ನಲ್ಲಿರೋ ನೆಗೆಟಿವಿಟಿ ಎಲ್ಲ ಕಂಡವ್ರ ತಲೆಯಲ್ಲಿ ತುಂಬಿ ಅವ್ರು ಚೆನ್ನಾಗಿದ್ರು ಸಾಕು, ಅವ್ರ ಜೊತೆ ಜಗಳ ತಂದು ಇಡುವಂಥ ಕೆಲಸ ಮಾಡುವಂಥ ಹೆಣ್ಣುಗಳು. ಈ ಥರ ಹಿಂಗ್ಸನ್ನು ನನ್ನ ಜೀವನದಲ್ಲೂ ನಾನು ನೋಡಿಲ್ಲ ಅಂತ ಹೇಳಿ ವಿನಯ್ ಸಾಕಷ್ಟು ವಿಷಯಗಳನ್ನು ಆರೋಪಗಳನ್ನು ಮಾಡ್ತಾರೆ. ಆ ಮಾಡಿ ಮಡಿಕೆಗೆ ಅಂಟಿಸಿ ಫೋಟೋ ತಲೆಬುರುಡೆಯನ್ನು ಹೊಡೆದಾಕ್ತಾರೆ ಅಂತಲೇ ಹೇಳ್ಬೋದು. ಆ ಫೋರ್ಸ್ ನೋಡ್ಬಿಟ್ಟು ಸುದೀಪ್ ಅವರು ಕೂಡ ಶಾಕ್ ಆಗಿ ಹೋಗ್ತಾರೆ. ಅಯ್ಯೋ, ನಿಮ್ಮ ಸಂಗೀತ ತಲೆನ ಕೊಟ್ಬಿಟ್ಟು ಇನ್ನೇನು ಹೊಡಿತಿದ್ರಿ ನೀವು, ಮಡಿಕೆ ನೋಡೋದು ಒಂದು ಚಿಕ್ಕ ಪೀಸು ಸಿಗ್ದಂಗೆ ಪುಡಿ ಪುಡಿ ಮಾಡಾಕಿದ್ರಲ್ರಿ ಅಂದಾಗ ಅಷ್ಟು ಬೇಜಾರಾಗಿದೆ ಅಣ್ಣ ನನಗೆ, ಅಷ್ಟು ಬೇಸರ ಮಾಡಿದ್ದಾರೆ ಇವರು ಅಂತ ಹೇಳಿ ವಿನಯ್ ಸಾಕಷ್ಟು ಆರೋಪ ಮಾಡ್ತಾರೆ. ಆ ವಿನಯ್ ಮಾತ್ರ ಅಲ್ಲ, ಕಾರ್ತಿಕ್ ಕೂಡ ಈ ಸತಿ ಸಂಗೀತ ವಿರುದ್ಧನೇ ತಿರುಗಿ ಬಿದ್ದು ಕ್ಯಾಕರಿಸಿ ಉಗ್ದಿದ್ದಾನೆ ಕಾರ್ತಿಕ್ ಅಂತಲೇ ಹೇಳ್ಬೋದು.